ಅನೇಕ ದೇವಸ್ಥಾನಗಳು ಬೇರೆ ಬೇರೆ ಕಾರಣಕ್ಕೆ ತಕರಾರು ಆಗಿ ನ್ಯಾಯಾಲಯಕ್ಕೆ ಹೋದಾಗ ಅದಕ್ಕೆ ತೀರ್ಪು ಕೊಡಲಿಕ್ಕೆ ಒಂದು ಕಾನೂನಿನ ಚೌಕಟ್ಟಿನಲ್ಲಿ Endowment ಡಿಪಾರ್ಟ್ಮೆಂಟ್ ಬಂದದ್ದು. ಬರೀ ಕಾಂಗ್ರೆಸ್ ಸರ್ಕಾರ ಮಾತ್ರ ಅಲ್ಲ, ಬಿ ಜೆ ಪಿ ಇರ್ಬೋದು, ಕಮ್ಯುನಿಸ್ಟ್ ಇರ್ಬೋದು, ಯಾವ ಸರ್ಕಾರ ಬಂದರೂ ವಕ್ಫ್ ಮಂಡಳಿ ಖಾತೆಗೆ ದುಡ್ಡು ಹೋಗ್ತದೆ. ಎಂಡೋಮೆಂಟ್ ದೇವಸ್ಥಾನದ ದುಡ್ಡು ಆಯಾ ದೇವಸ್ಥಾನದ ಅಕೌಂಟಿನಲ್ಲೇ ಇರ್ತದೆ, ಅದು ಬೆಂಗಳೂರಿಗೆ ಹೋಗುವುದಿಲ್ಲ ಗೋಣಿಚೀಲ ತುಂಬಿಕೊಂಡು. ಸರ್ಕಾರದ ಸಂಪತ್ತು ಅಂದರೆ ಅದು ಹಿಂದೂಗಳ, ಮುಸ್ಲಿಮರ, ಕ್ರಿಶ್ಚಿಯನ್ನರ ಎಲ್ಲರ ಸಂಪತ್ತು. ಎಲ್ಲರಿಗೂ ಮಸೀದಿಗೂ ಕೊಡ್ತಾರೆ, ಚರ್ಚಿಗೂ ಕೊಡ್ತಾರೆ, ಜೈನ ಬಸದಿಗೂ ಕೊಡ್ತಾರೆ, ಗುರುದ್ವಾರಗಳಿದ್ರೆ ಅಲ್ಲಿಗೂ ಕೊಡ್ತಾರೆ. ಒಂದು ಬಜೆಟ್ ಮಾಡ್ತಾರೆ, ಅವರವರ ಅನುಕೂಲಕ್ಕೆ ತಕ್ಕಷ್ಟು ಕೊಡ್ತಾರೆ. ಈಗ ಯಾರಿಗೆ ಲಾಸ್ ಆದದ್ದು? ಹಿಂದೂಗಳಿಗಲ್ವಾ? ಹಿ ಅರ್ಚಕರು ಹಿಂದೂ ಅರ್ಚಕರಲ್ವಾ? ಅವರಿಗೆ ಮನೆ ಕಟ್ಟಿ ಕೊಡ್ತೇವೆ, ಅವರಿಗೆ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ತೇವೆ, ಅವರಿಗೆ ಇನ್ಸೂರೆನ್ಸ್ ಮಾಡಿ ಕೊಡ್ತೇವೆ ಹೇಳೋದಕ್ಕೂ ನೀವು ಕಲ್ಲಾಕಿದ್ರಲ್ರಿ. ನೋಡಿ, ಇತ್ತೀಚೆಗೆ ಭಾರತೀಯ ಜನತಾ ಪಕ್ಷ ಒಂದು ವಿಷಯದಲ್ಲಿ ದೇವಸ್ಥಾನದ ಅರ್ಚಕರಿಗೆ ಅನ್ಯಾಯ ಮಾಡಿದೆ. ಹೇಗೆ ಅಂತಂದರೆ, ಧಾರ್ಮಿಕ ದತ್ತಿ ಇಲಾಖೆಯ ಎ ಗ್ರೇಡ್ ಮತ್ತು ಬಿ ಗ್ರೇಡ್ ದೇವಸ್ಥಾನಗಳ ಆದಾಯದ ಆಯಾ ದೇವಸ್ಥಾನದ ಆದಾಯವನ್ನು ನೋಡಿ ಒಂದು ಪರ್ಸೆಂಟ್ ದುಡ್ಡನ್ನು ಸಿ ಗ್ರೇಡ್ ದೇವಸ್ಥಾನಕ್ಕೆ ಕೊಡಬೇಕು ಅಂತ ಮಾಡಿತ್ತು, ಕಾನೂನು ಜಾರಿಗೆ ತಂದಿತ್ತು. ಅದನ್ನು ರಾಜ್ಯಪಾಲರು ವಾಪಸ್ ಕಳಿಸಿದ್ದಾರೆ. ಬಿ ಜೆ ಪಿ ಅದಕ್ಕೆ ವಿರೋಧವಿತ್ತು. ಮತ್ತು ಒಂದು ದೊಡ್ಡ ಸುದ್ದಿ ಮನೆ ಮನೆಗೆ ತಲುಪಿಸಿದ್ದಾರೆ. ಏನು, ದೇವಸ್ಥಾನದ ದುಡ್ಡು ಮಸೀದಿಗೆ ಹೋಗ್ತದೆ, ಮಸೀದಿಗೆ ಹೋಗ್ತದೆ. ಇದನ್ನೊಂಥರ ಹೇಳಿ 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 ಎಷ್ಟೇ ಹೇಳಿದರೂ, ದಾಖಲಾ ಕೊಟ್ಟು ಹೇಳಿದರೂ ಕೇಳುವ ಸ್ಥಿತಿ ಇಲ್ಲದ ಮನಸ್ಥಿತಿಗೆ ಬಂದಿದೆ ಬಂದಿದ್ದಾರೆ ಕೆಲವರು. Endowment ಆ್ಯಕ್ಟ್ ತಂದದ್ದು ಬ್ರಿಟಿಷ್ ಸರ್ಕಾರ ಇರುವಾಗ ಅನೇಕ ದೇವಸ್ಥಾನಗಳು ಬೇರೆ ಬೇರೆ ಕಾರಣಕ್ಕೆ ತಕರಾರು ಆಗಿ ನ್ಯಾಯಾಲಯಕ್ಕೆ ಹೋದಾಗ ಅದಕ್ಕೆ ತೀರ್ಪು ಕೊಡಲಿಕ್ಕೆ ಒಂದು ಕಾನೂನಿನ ಚೌಕಟ್ಟಿನಲ್ಲಿ Endowment ಡಿಪಾರ್ಟ್ಮೆಂಟ್ ಬಂದದ್ದು. Endowment ದೇ ದೇವಸ್ಥಾನಗಳು ಎಲ್ಲ ದೇವಸ್ಥಾನಗಳನ್ನು ಕೂಡ ಸರ್ಕಾರ ವಶಪಡಿಸಿಕೊಂಡದ್ದಲ್ಲ, ಬಹುತೇಕ ತಕರಾರಿನಿಂದಾಗಿ ಸರ್ಕಾರದ ವಶವಾದದ್ದು. ಹಾಗೆ ಖಾಸಗಿ ದೇವಸ್ಥಾನಗಳು ಸರಿಯಾಗಿದ್ದರೆ ಅದರ ಪಾಡಿಗೆ ಅದಿದೆ. ಅರೇ, ಮುಸ್ಲಿಮರಿಗೆ ಹಾಕಿಲ್ಲ, ಹಿಂದೂಗಳ ದೇವಸ್ಥಾನಕ್ಕೆ ಮಾತ್ರ ಎಂಡೋಮೆಂಟ, ಕ್ರಿಶ್ಚಿಯನ್ರ ಚರ್ಚಿಗೆ ಏನಿಲ್ವಾ ಅಂದರೆ ಕಾಮನ್ ಸೆನ್ಸ್ ಮತ್ತು ಸಾಮಾನ್ಯ ಜ್ಞಾನದ ಬಳಕೆ ಇಲ್ಲದಿದ್ದರೆ ಇಂಥ ಪ್ರಶ್ನೆಗಳು ಮತ್ತೆ ಮತ್ತೆ ಬರ್ತದೆ. Endowment ಡಿಪಾರ್ಟ್ಮೆಂಟು ಹಿಂದೂಗಳ ಮಠಕ್ಕೆ ಅಲ್ಲ, ಹಿಂದೂಗಳ ಮಠದ ದೇವಸ್ಥಾನಗಳಿಗೂ ಇಲ್ಲ.
ಮತ್ತು ಖಾಸಗಿಯಾಗಿ ಅವರವರ ಪಾಡಿಗೆ ಇದ್ದ ದೇವಸ್ಥಾನಕ್ಕೂ ಕಾನೂನು ಪ್ರಕಾರ ಮಾಡಲೇಬೇಕು ಅಂತಾನೂ ಇಲ್ಲ. ಎಲ್ಲಿ ತಕರಾರು ಬರ್ತದೆ, ಕೆಲವು ದೇವಸ್ಥಾನಗಳು ನಮ್ಮಿಂದ ನಡೆಸಲಿಕ್ಕಾಗೋದಿಲ್ಲ ಹೇಳ್ತಾರೆ, ಅದಕ್ಕೆ ಎಂಡೋಮೆಂಟು. ಎಲ್ಲ ದೇವಸ್ಥಾನಗಳು ಮಠದ ದೇವಸ್ಥಾನಗಳಾದರೆ ಎಂಡೋಮೆಂಟು ಹೋಗ್ತದೆ. ಆ ದೇವಸ್ಥಾನಗಳನ್ನೆಲ್ಲ ಮಠ ತಗೊಂಡ್ರೆ ಎಂಡೋಮೆಂಟು ಕೂಡ ಇರುವುದಿಲ್ಲ. ಅದೇ ರೀತಿ ಬಿಷಪ್, ಈಗ ನಮಗೆ ಶಂಕರ ಪೀಠವೋ ಮಧ್ವಪೀಠವೋ ಒಂದು ಪರಂಪರೆ ಆದರೆ ಅವರಿಗೆ ಬಿಷಪ್, ಆ ಬಿಷಪ್ಪರ ಆಡಳಿತದಲ್ಲಿ ಅಲ್ಲಲ್ಲಲ್ಲಿ ನಮ್ಮ ಲೆಕ್ಕದಲ್ಲಿ ಉಪಮಠ ಅಂತ ಕರೆಯುವ ಚರ್ಚ್ಗಳು, ಅದಕ್ಕೂ ಎಂಡೋಮೆಂಟ್ ಇಲ್ಲ, ಅದಕ್ಕೂ ಯಾವುದೇ ಲಾ ಇದು ಕಾನೂನು ವ್ಯಾಪ್ತಿಯ ಮಂಡಳಿಗಳಿಲ್ಲ. ಮುಸ್ಲಿಂ ಮಸೀದಿಗಳಿಗೂ ಅಷ್ಟೇ. ಆದರೆ ಮುಸ್ಲಿಮರಿಗೆ ವಕ್ಫ್ ಮಂಡಳಿ ಇದೆ, ಮುಸ್ಲಿಮರಿಗೆ ದುಡ್ಡು ಕೊಡ್ತಾರೆ, ಮಸೀದಿಗಳಿಗೆ ದುಡ್ಡು ಕೊಡ್ತಾರೆ, ದುಡ್ಡು ಕೊಡ್ತಾರೆ. ಬರೀ ಕಾಂಗ್ರೆಸ್ ಸರ್ಕಾರ ಮಾತ್ರ ಅಲ್ಲ, ಬಿ ಜೆ ಪಿ ಇರ್ಬೋದು, ಕಮ್ಯುನಿಸ್ಟ್ ಇರ್ಬೋದು, ಯಾವ ಸರ್ಕಾರ ಬಂದರೂ ವಕ್ಫ್ ಮಂಡಳಿ ಖಾತೆಗೆ ದುಡ್ಡು ಹೋಗ್ತದೆ. ಯಾವ ದುಡ್ಡು? ದೇವಸ್ಥಾನದ ದುಡ್ಡಲ್ಲ. Endowment ದೇವಸ್ಥಾನದ ದುಡ್ಡು ಆಯಾ ದೇವಸ್ಥಾನದ ಅಕೌಂಟಿನಲ್ಲೇ ಇರ್ತದೆ. ಅದು ಬೆಂಗಳೂರಿಗೆ ಹೋಗುವುದಿಲ್ಲ. ಗೋಣಿಚೀಲ ತುಂಬಿಕೊಂಡು ನಮ್ಮ ಕಾಣಿಕೆ ಡಬ್ಬಿಯನ್ನು ಗೋಣಿಚೀಲದಲ್ಲಿ ತುಂಬಿಕೊಂಡೋಗುವುದಿಲ್ಲ ಬೆಂಗಳೂರಿಗೆ, ಅಲ್ಲಿ ಹೋಗಿ ಅಥವಾ ಗೌರ್ಮೆಂಟಿನ ಖಜಾನೆಗೆ ಸೇರುವುದಿಲ್ಲ. ಆಯಾ ದೇವಸ್ಥಾನದ ದುಡ್ಡು ಅಲ್ಲಿಯೇ ಇರ್ತದೆ. ಅದನ್ನು ನೋಡಿಕೊಳ್ಳಿಕ್ಕೆ, ಲೆಕ್ಕಪತ್ರವನ್ನು ಪರಿಶೀಲನೆ ಮಾಡಲಿಕ್ಕೆ ಆಫೀಸರ್ಸ್ ಇರ್ತಾರೆ. ನಿರ್ಣಯಗಳನ್ನು ಅಲ್ಲಿಯ ದೇವಸ್ಥಾನದ ಆಡಳಿತ ಮಂಡಳಿಯೇ ನಿರ್ವಹಣೆ ಮಾಡ್ತದೆ. ಹಾಗಿದ್ರೆ ಈ ಅಲ್ಪಸಂಖ್ಯಾತರ ಮಸೀದಿಗಳಿಗೆ ಫಂಡ್ ಕೊಟ್ಟರು, ಅದು ಯಾವ ದುಡ್ಡು? ನೋಡಿ, ದೇವಸ್ಥಾನ ಆವರಣ ಗೋಡೆ ಸರಿ ಮಾಡಲಿಕ್ಕೆ ಅಥವಾ ದೇವಸ್ಥಾನ ಕಟ್ಟಲಿಕ್ಕೆ, ನೆಲಕ್ಕೆ ಹಾಸುಗಲ್ಲು ಹಾಕಲಿಕ್ಕೆ, ನೀರಿನ ವ್ಯವಸ್ಥೆ, ಚರ್ಚಿನ ಕಂಪೌಂಡ್ ವಾಲ್ ಕಟ್ಟಲಿಕ್ಕೆ, ಅದಕ್ಕೆ ಅದೇ ರೀತಿ ಮಸೀದಿಗೆ ಕೊಡ್ತಾರೆ. ಅದು ಎಲ್ಲಿಂದ ಕೊಡೋದು ಅಂದರೆ ರೆವಿನ್ಯೂ ಡಿಪಾರ್ಟ್ಮೆಂಟಿಂದ ಕೊಡೋದು. ರೆವಿನ್ಯೂ ಅಂತಂದರೆ ತೆರಿಗೆ ಹಣದಿಂದ ಸಂಗ್ರಹವಾದ ಸರಕಾರದ ಸಂಪತ್ತು. ಸರಕಾರದ ಸಂಪತ್ತು ಅಂದರೆ ಅದು ಹಿಂದೂಗಳ, ಮುಸ್ಲಿಮರ, ಕ್ರಿಶ್ಚಿಯನ್ನರ ಎಲ್ಲರ ಸಂಪತ್ತು. ಎಲ್ಲರಿಗೂ ಮಸೀದಿಗೂ ಕೊಡ್ತಾರೆ, ಚರ್ಚಿಗೂ ಕೊಡ್ತಾರೆ, ಜೈನ ಬಸದಿಗೂ ಕೊಡ್ತಾರೆ, ಗುರುದ್ವಾರಗಳಿದ್ದರೆ ಅಲ್ಲಿಗೂ ಕೊಡ್ತಾರೆ. ಒಂದು ಬಜೆಟ್ ಮಾಡ್ತಾರೆ, ಅವರವರ ಅನುಕೂಲಕ್ಕೆ ತಕ್ಕಷ್ಟು ಕೊಡ್ತಾರೆ. ದೇವಸ್ಥಾನದ ದುಡ್ಡು, ಫಾರ್ ಎಕ್ಸಾಂಪಲ್ ಕುಕ್ಕೆ ಸುಬ್ರಹ್ಮಣ್ಯದ ದೇವಸ್ಥಾನದ ದುಡ್ಡು ದೇವಸ್ಥಾನದ ಅಕೌಂಟಲ್ಲಿದೆ. ಸುಮ್ಮನೆ ಹುಚ್ಚುಚ್ಚು ಪ್ರಶ್ನೆಗಳನ್ನು ಕೇಳಿಕೊಂಡು ಪೊಳ್ಳು ವಾದಗಳನ್ನು ಮುಂದಿಡಬೇಡಿ. ನಿಜ ನೀವೇ ತಿಳ್ಕೊಳ್ಳಿ. ಒಂದು ಸುಬ್ರಹ್ಮಣ್ಯಕ್ಕೆ ಕೊಲ್ಲೂರಿಗೆ ಫೋನ್ ಮಾಡಿ ಕೇಳಿಯಪ್ಪ, ನಿಮ್ಮ ದೇವಸ್ಥಾನದ ದುಡ್ಡನ್ನು ಗೋಣಿ ಚೀಲದಲ್ಲಿ ಕೊಂಡೋಗಿ ಮಸೀದಿ ಕೊಡ್ತಾರಾ ಅಂತ.
ಜನರನ್ನು ಹಾದಿ ತಪ್ಪಿಸುವಂತಹ ಮತ್ತು ತನ್ಮೂಲಕ ಸಾಮಾಜಿಕವಾದಂತಹ ಮತೀಯವಾದಂತಹ ಸೌಹಾರ್ದತೆಯನ್ನು ಕೆಣಕುವ ಹಾಗೂ ಪರಸ್ಪರ ದ್ವೇಷ ಭಾವನೆಯನ್ನು ಬಿತ್ತಲಿಕ್ಕೆ ಬಿ ಜೆ ಪಿ ಮತ್ತು ಸಂಘ ಪರಿವಾರದವರ ಹುನ್ನಾರ ದಲ್ಲಿ ಇದು ಒಂದು ಕಾರ್ಯಕ್ರಮ ಅಲ್ಲ ರೀ. ಅವರ ಅವರ ಆಡಳಿತ ಇತ್ತು, ಅವರ ಬಿ ಜೆ ಪಿಯಲ್ಲಿಯೂ ಧಾರ್ಮಿಕ ದತ್ತಿ ಇಲಾಖೆ ಇತ್ತು. ಆ ಮಂತ್ರಿಗಳು ತಾಕತ್ತಿದ್ರೆ ಹೇಳಿ ನೋಡುವ, ಮಸೀದಿಗೆ ದುಡ್ಡು ಹೋಗಿದೆ ಅಂತ ದಾಖಲೆ ಕೊಡಲಿ ನೋಡುವ. ಗುಜರಾತಿನಲ್ಲಿ ಮಸೀದಿಗೆ ದುಡ್ಡು ಕೊಡೋದಿಲ್ವಾ? ಉತ್ತರ ಪ್ರದೇಶದಲ್ಲಿ ಕೊಡಲಿಲ್ವಾ? ಇಪ್ಪತ್ತೇಳು ವರ್ಷದ ಗುಜರಾತಿನಲ್ಲಿ ಕೊಟ್ಟು ಮಸೀದಿಗೂ ಹೋಗ್ತದೆ. ಅದ ಅದು ದೇವಸ್ಥಾನದಲ್ಲ, ಬಿ ಜೆ ಪಿ ಸರ್ಕಾರ ಇದ್ದರೂ ದೇವಸ್ಥಾನದಲ್ಲ ಅದು, ಅದಕ್ಕಿದಕ್ಕೂ ಸಂಬಂಧವೇ ಇಲ್ಲ. ಇದರ ಜೊತೆಗೆ ಉತ್ತರಾಖಂಡದಲ್ಲಿ ಇವ್ರು ಹೇಳ್ತಾರೆ ನಮ್ಮ ಎಲ್ಲ ದೇವಸ್ಥಾನಗಳನ್ನು ಖಾಸಗಿಯವರಿಗೆ ಬಿಡಬೇಕು ಅಂತ. ಉತ್ತರಾಖಂಡದಲ್ಲಿ ಇನ್ನೂರ ಐವತ್ತು ದೇವಸ್ಥಾನಗಳನ್ನು ಸರ್ಕಾರ, ಬಿ ಜೆ ಪಿ ಸರ್ಕಾರ ವಶಪಡಿಸಿಕೊಳ್ಳಿಕ್ಕೆ ಅಧಿಸೂಚನೆ ಹೊರಡಿಸಿ ಅದು ಈಗ ತಕರಾರಾಗಿ ನಿಲ್ ನಿಂತಿದೆ ಸದ್ಯಕ್ಕೆ. ಇದು ಯಾಕೆ ಡಬಲ್ ಸ್ಟ್ಯಾಂಡರ್ಡು? ಸೊ ಅರ್ಚಕರಿಗೆ, ಸಿ ಗ್ರೇಡ್ ದೇವಸ್ಥಾನದ ಅರ್ಚಕರು ಬಡವರಿದ್ದಾರೆ, ಅವರಿಗೆ ಇನ್ಸೂರೆನ್ಸ್ ಮಾಡಬೇಕು, ಅವರಿಗೆ ಮನೆ ಕೊಡಬೇಕು, ಅವರ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಬೇಕು ಅಂಥೇಳಿ ರಾಮಲಿಂಗಾರೆಡ್ಡಿ ಅವರ ನೇತೃತ್ವದಲ್ಲಿ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಒಂದು ಶ್ರೀಮಂತ ದೇವಸ್ಥಾನ, ಎ ಗ್ರೇಡ್ ದೇವಸ್ಥಾನ, ಬಿ ಗ್ರೇಡ್ ದೇವಸ್ಥಾನ ಅಂದರೆ ಸ್ವಲ್ಪ ಆದಾಯದಲ್ಲಿ ಒಂದು ಒಂದು ಪರ್ಸೆಂಟ್ ದುಡ್ಡನ್ನು ಸಿ ಗ್ರೇಡ್ ದೇವಸ್ಥಾನಕ್ಕೆ ಕೊಡಿ ಅಂತೇಳಿ ಕಾನೂನು ಮಾಡಿದರು. ಇಲ್ಲೇ ಅರ್ಥ ಮಾಡಿಕೊಳ್ಬೇಕು, ದೇವಸ್ಥಾನದಿಂದ ದೇವಸ್ಥಾನಕ್ಕೆ ಕೊಡಲಿಕ್ಕೆ ಕಾನೂನು ಮಾಡಬೇಕು ಅಂತಾದರೆ ಮಸೀದಿಗೆ ಹೇಗರಯ್ಯ ಕೊಡ್ತಾರೆ? Utterly nonsense. So ಈ ಕಾನೂನನ್ನು ಬಿ ಜೆ ಪಿ ವಿರೋಧಿಸಿತು. ರಾ ಬಿ ಜೆ ಪಿಯ ರಾಜ್ಯಪಾಲರು, ನೇಮಕಾತಿ ಬಿ ಜೆ ಪಿಯ ರಾಜ್ಯಪಾಲರು ಅವರು ಅವರು ಅದನ್ನು ರಿಜೆಕ್ಟ್ ಮಾಡಿದರು. ಈಗ ಯಾರಿಗೆ ಲಾಸ್ ಆದದ್ದು? ಹಿಂದೂಗಳಿಗಲ್ವಾ? ಹಿ ಅರ್ಚಕರು ಹಿಂದೂ ಅರ್ಚಕರಲ್ವಾ? ಅವರಿಗೆ ಮನೆ ಕಟ್ಟಿಕೊಡ್ತೇವೆ, ಅವರಿಗೆ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ತೇವೆ, ಅವರಿಗೆ ಇನ್ಸೂರೆನ್ಸ್ ಮಾಡಿ ಕೊಡ್ತೇವೆ ಹೇಳೋದಕ್ಕೂ ನೀವು ಕಲ್ಲಾಕಿದ್ರಲ್ರಿ. ಇದನ್ನು ನೀವು ಅರ್ಥ ಮಾಡಿಕೊಳ್ಬೇಕು. ಬಿ ಜೆ ಪಿಗೆ ಆ ಸಿ ಗ್ರೇಡ್ ದೇವಸ್ಥಾನ ಬಂದಾಗಬೇಕು. ಬಂದಾದರೆ ಅದರ ಸುತ್ತ ಎಲ್ಲ ಭೂಮಿ ಇದೆ, ಭೂ ವ್ಯವಹಾರ ಮಾಡಲಿಕ್ಕಾಗ್ತದೆ. ಕೆಲವು ಮಂದಿರದ ಹೆಸರಲ್ಲಿ ಭೂ ವ್ಯವಹಾರ ಮಾಡಿದ್ದಾರೆ, ಅಲ್ಲಿ ಇನ್ವೆಸ್ಟ್ಮೆಂಟು ಮಾಡ್ತಾರೆ. ಇದೇ ಇದು ಇವರ ಹುನ್ನಾರ. ಇಲ್ಲದೆ ಹೋದರೆ ಅವರು ಕಾರಣ ಕೊಡಬೇಕು. ಇದನ್ನೇ ಯಾಕೆ ವಿರೋಧಿಸಬೇಕು? ಹಿಂದೂಗಳ ಎ ಗ್ರೇಡ್ ದೇವಸ್ಥಾನ, ಹಿಂದೂಗಳ ಸಿ ಗ್ರೇಡ್ ದೇವಸ್ಥಾನಕ್ಕೆ ಒಂದು ಸ್ವಲ್ಪ ಕೊಡುದಪ್ಪ. ಮಸೀದಿಗೆ ಹೋಗ್ತದೆ, ಕಾಣಿಕೆ ಕಾಣಿಕೆ ಡಬ್ಬಿಗೆ ದುಡ್ಡು ಹಾಕಬೇಡಿ. ಈ ರೀತಿ ಅಪಪ್ರಚಾರ ಮಾಡೋದ್ರಿಂದ ನಿಮ್ಮ ಹುನ್ನಾರ ಏನು? ದೇವಸ್ಥಾನಗಳನ್ನು ಶಿಥಿಲಗೊಳಿಸುವುದಾ? ಸುಳ್ಳು ಮತ್ತು ಅಪಪ್ರಚಾರವನ್ನು ಮಾಡಿ ಯಾವ ದೇವಸ್ಥಾನದ ಹುಂಡಿಯಿಂದ ಯಾವ ಮಸೀದಿಗೆ ದುಡ್ಡು ಹೋಗಿದೆ ಒಂದು ದಾಖಲೆ ಬಿಡುಗಡೆ ಮಾಡಿ ನೋಡುವ.
Don't mislead the public. ನಿಮಗೆ ಬಾಯಿಗೆ ಬಂದದ್ದೇ ಮಾತಾಡೋದು, ಬಾಯಿಗೆ ಬಂದದ್ದನ್ನೇ ಪ್ರಚಾರ ಮಾಡೋದು, ಫೇಸ್ಬುಕ್ ವಾಟ್ಸಪ್ಗಳಲ್ಲಿ ಹಾಕಿಕೊಳ್ಳೋದು, ಅದನ್ನು ಶೇರ್ ಮಾಡೋದು, ಸ್ವಲ್ಪ ಆದರೂ ನಿಯತ್ತು ಬೇಕ್ರಿ, ಸ್ವಲ್ಪ ಆದರೂ ಸತ್ಯ ಮಾತಾಡುವ ತಾಕತ್ತು ಬೇಕು. ಇವತ್ತು ಬಿ ಜೆ ಪಿ ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಕಾಲ ರಾಜ್ಯಗಳನ್ನು ಆಡಳಿತ ಮಾಡಿದೆ. ಅಲ್ಲಿಯೂ ನೋಡಿ, ಇಲ್ಲಿಯೂ ನೋಡಿ, ದಾಖಲೆಗಳನ್ನು ನೋಡಿ, ನಿಮ್ಮ ಮಿನಿಸ್ಟರ್ಗಳನ್ನು ಕೇಳಿ. ಬಿ ಜೆ ಪಿ ಸರ್ಕಾರ ಇರುವಾಗ ಬೇಕಾ ಕೋಟ ಶ್ರೀನಿವಾಸ ಪೂಜಾರಿ ಅವರು, ಕೃಷ್ಣ ಪಾಲೇಮಾರ್ ಅವರು, ನಾಗರಾಜ್ ಶೆಟ್ಟರವರು ಧಾರ್ಮಿಕ ದತ್ತಿ ಮಂತ್ರಿ ಆಗಿದ್ರಲ್ಲ, ಮಸೀದಿಗೆ ದುಡ್ಡೋಗಿದಾ? ಕಾಂಗ್ರೆಸ್ ಸರ್ಕಾರ ಇರುವಾಗ ಕೊಟ್ಟಿದೆ ಅಂತಂದರೆ ಅವರು ದಾಖಲೆಯನ್ನು ನೋಡಿರ್ತಾರಲ್ಲ, ಇದೆಯಾ ಅಂತ ಕೇಳಿ. ಇದೆಲ್ಲ ಬೇಡ. ಭಾವನಾತ್ಮಕವಾದಂಥ ವಿಷಯಗಳನ್ನು ನೀವು ಮತ್ತೆ ಮತ್ತೆ ಕೆಣಕಬೇಡಿ. ಮತ್ತು ಹಿಂದೂಗಳ ದೇವಸ್ಥಾನ, ಸಿ ಗ್ರೇಡ್ ದೇವಸ್ಥಾನಕ್ಕೆ ಬಿ ಜೆ ಪಿ ಅದರ ಅದನ್ನು ಮುಗಿಸಲಿಕ್ಕೆ ಈ ಕಾನೂನನ್ನು ವಿರೋಧ ಮಾಡಿದೆ. ಬಡ ಅರ್ಚಕರಿಗೆ ಕೊಡಬೇಕಾದಂಥ ನ್ಯಾಯವನ್ನು ಕೊಡಲಿಕ್ಕೆ ಅದು ಅಡ್ಡಗಾಲಿಟ್ಟಿದೆ ಹೇಳುವಂಥದ್ದೇ ಕಾಂಗ್ರೆಸ್ಸಿನ ಅಭಿಮತ. ಇನ್ನು ನಿಮಗೆ ಬಿಟ್ಟದ್ದು. ನಮಸ್ಕಾರ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.